ಒಂದ್ ಕಡೆ RV Deshpande CM ಆಗುವಂತ ಇಂಗಿತವನ್ನ ವ್ಯಕ್ತಪಡಿಸ್ತಾ ಸಿಎಂ ತಪ್ಪು ಮಾಡಿಲ್ಲ ಎನ್ನುತ್ತಲೇ ದೇಶಪಾಂಡೆ ಟಾಂಗ್ ಕೊಟ್ರ. ಹಿಂದೆ ರಾಮಕೃಷ್ಣ ಹೆಗಡೆ ವಿರುದ್ಧ ಫೋನ್ ಟ್ಯಾಪಿಂಗ್ ಆರೋಪ ಬಂದಿತ್ತು. ಆರೋಪ ಬಂದ ಕೂಡಲೇ ಹೆಗಡೆ ರಾಜೀನಾಮೆಯನ್ನ ನೀಡಿದ್ರು. ಸಿಎಂ ಸಿದ್ದರಾಮಯ್ಯಗೆ ಪರೋಕ್ಷವಾಗಿ ಈ ಮೂಲಕವಾಗಿ ಟಾಂಗ್ ಕೊಟ್ರ RVD ಎನ್ನುವಂತಹ ಪ್ರಶ್ನೆ. ಈಗ ಪ್ರತಿದಿನ ಫೋನ್ ಟ್ಯಾಪಿಂಗ್ ಅಂತೂ ನಡೀತಾನೆ ಇರುತ್ತೆ. ಪ್ರಸಕ್ತ ದಿನಗಳಲ್ಲಿ ಮೌಲ್ಯಾಧಾರಿತ ರಾಜಕಾರಣವೇ ಇಲ್ಲ ಅಂತ RV Deshpande ಮಾತನಾಡಿದ್ದಾರೆ. ಮೂಡಾ ವಿಚಾರದಲ್ಲಿ ಸಿಎಂ ಏನಾದರೂ ತಪ್ಪು ಮಾಡಿದ್ರೆ ದಾಖಲೆ ಕೊಡಿ, ದಾಖಲೆ ಕೊಡಿ, ನಾನೇ ಸರ್ಕಾರಕ್ಕೆ ಪತ್ರ ಬರಿತೇನೆ ಅಂತ ಮಾಜಿ ಸಚಿವ RV Deshpande ಹೇಳಿಕೆ ಕೊಟ್ಟಿದ್ದಾರೆ.
ನಿಜ, ಈಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ದರು. ನಾ 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೇನೆ. ಎಷ್ಟು?
8. 8.
ಸಿದ್ದರಾಮಯ್ಯ ನನ್ನ ಆತ್ಮೀಯ ಸ್ನೇಹಿತ, ಅವನು ಒಳ್ಳೆ ಮುಖ್ಯಮಂತ್ರಿನೇ, ಯಾರಿಗೂ ಕೆಟ್ಟ ಅನ್ನೋದಿಲ್ಲ ನಾನು. ಒಂದು ಯಾವ ಪ್ರಕರಣದಲ್ಲಿ ರಾಮಕೃಷ್ಣ ರಾಜೀನಾಮೆ ಕೊಟ್ರಿ? ಆ ಫೋನ್ ಟ್ಯಾಪಿಂಗ್, ದಿನ ಫೋನ್ ಟ್ಯಾಪ್ ಆಗ್ತಾವೆ ಈಗ. ರಾಜೀನಾಮೆ ಕೊಟ್ರಲ್ರಿ. ಮೌಲ್ಯಾಧಾರಿತ ರಾಜಕಾರಣ ಮಾತಾಡ್ತಿದ್ರು, ಮೌಲ್ಯಾಧಾರಿತ ನಡ್ಕೊಂಡ್ರು. ಹಾಗಾಗಿ ಮೌಲ್ಯಗಳು ಕುಸಿತಾ ಇವೆ. ಎಲ್ಲ ಕೇವಲ ರಾಜಕಾರಣ ಅಷ್ಟೇ ಅಲ್ಲ, ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ಮೌಲ್ಯಗಳು ಕಡಿಮೆ ಆಗ್ತಾ ಇವೆ. ನಿಜ, ಈಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಇದ್ದರು. ನಾ 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ದೆ.